ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ಈಗ ನೀವು ನೋಡ್ತಾ ಇರೋಂಥ ವಿಡಿಯೋದಲ್ಲಿ ಭಾರತದ ಮೊದಲ ರಾಷ್ಟ್ರಪತಿಗಳಾದ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಭಾರತ ಮತ್ತು ಪಾಕಿಸ್ತಾನ ನಡುವಣ ಮೊದಲ ಅಂತಾರಾಷ್ಟ್ರೀಯ ಟೆಸ್ಟ್ ಪಂದ್ಯಾವಳಿ ಉದ್ಘಾಟನೆಗೆ ಆಗಮಿಸಿದ್ದಾರೆ. ಈ ಪಂದ್ಯ ದೆಹಲಿಯ ಫಿರೋಜ್ ಶಾ ಕೋಟ್ಲಾ ಮೈದಾನದಲ್ಲಿ ಅಕ್ಟೋಬರ್ ಹದಿನಾರು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ನಡೆಯುತ್ತೆ. ಇನ್ನು ಪಂದ್ಯದ ವಿವರಗಳನ್ನು ನೋಡೋದಾದರೆ, ಭಾರತ ಮೊದಲು ಬ್ಯಾಟಿಂಗ್ ಮಾಡುತ್ತೆ. ಭಾರತದ ಪರವಾಗಿ ಎಂ ಎಚ್ ಮಂಕಡ್ ಮತ್ತು ಪಿ ರಾಯ್ ಅವರು ಆರಂಭಿಕ ಆಟಗಾರರಾಗಿ ಬರ್ತಾರೆ. ಮೊದಲನೇ ದಿನದ ಅಂತ್ಯಕ್ಕೆ ಭಾರತ ಇನ್ನೂರ ಹದಿನೇಳು ರನ್ಗೆ ಏಳು ವಿಕೆಟ್ನ ಕಳ್ಕೊಂಡು ಒಂದನೇ ದಿನದ ಆಟನ ಮುಗಿಸ್ಕೊಳ್ಳುತ್ತೆ. ಇನ್ನು ಎರಡನೇ ದಿವಸಕ್ಕೆ ಬ್ಯಾಟಿಂಗ್ಗೆ ಬಂದಂಥ ಭಾರತ ಮುನ್ನೂರ ಎಪ್ಪತ್ತ ಎರಡು ರನ್ಗೆ ಆಲ್ ಔಟ್ ಆಗೋಗುತ್ತೆ. ಭಾರತದ ಪರವಾಗಿ ಹೇಮು ಅಧಿಕಾರಿ ಅವರು ಎಂಬತ್ತೊಂದು ರನ್ ಗಳಿಸಿದ್ರೆ ವಿಜಯ್ ಹಜಾರೆ ಅವರು ಎಪ್ಪತ್ತಾರು ರನ್ಗಳನ್ನ ಗಳಿಸ್ತಾರೆ. ಈ ವಿಜಯ್ ಹಜಾರೆ ಅಂದರೆ ಭಾರತದ ರಣಜಿ ಪಂದ್ಯಾವಳಿಗಳಲ್ಲಿ ವಿಜಯ್ ಹಜಾರೆ ಟ್ರೋಫಿ ಅಂತ ಹೇಳ್ತಾರಲ್ಲ, ಅವರೇನೆ. ಇನ್ನು ಪಾಕಿಸ್ತಾನದ ಪರ ಯಶಸ್ವಿ ಬೌಲರ್ಗಳಾಗಿ ಮೂವತ್ತೊಂಬತ್ತು ಪಾಯಿಂಟ್ ನಾಲ್ಕು ಓವರ್ ಬೌಲಿಂಗ್ ಮಾಡಿದಂಥ ಅಮೀರ್ ಇಲಾಹಿ ನೂರ ಮೂವತ್ತ್ನಾಲ್ಕು ರನ್ಗೆ ನಾಲ್ಕು ವಿಕೆಟ್ ತಗೊತಾರೆ. ಅದ್ರ ಜೊತೆಗೆ ಮೂವತ್ತ್ನಾಲ್ಕು ಓವರ್ ಬೌಲಿಂಗ್ ಮಾಡಿದಂಥ ಅಬ್ದುಲ್ ಕರ್ದಾರ್ ಅವರು ಐವತ್ತ್ಮೂರು ರನ್ಗೆ ಎರಡು ವಿಕೆಟ್ ತಗೊಂಡಿರ್ತಾರೆ. ಇದಾದ ನಂತರ ಪಾಕಿಸ್ತಾನ ಮೊದಲನೇ ಇನ್ನಿಂಗ್ಸ್ ಆರಂಭಿಸಿದಾಗ ಒಟ್ಟಾರೆಯಾಗಿ ನೂರ ನಾಲ್ಕು ಪಾಯಿಂಟ್ ಮೂರು ಓವರ್ಗೆ ನೂರೈವತ್ತು ರನ್ಗಳಿಗೆ ಹತ್ತು ವಿಕೆಟ್ನ ಕಳೆದುಕೊಂಡು ಆಲ್ಔಟ್ ಆಗೋಗುತ್ತೆ. ಜೊತೆಗೆ ಫಾಲೋ ಆನ್ ಕೂಡ ಹೊತ್ಕೊಳ್ಳುತ್ತೆ. ಪಾಕಿಸ್ತಾನದ ಪರ ಹನೀಫ್ ಮೊಹಮ್ಮದ್ ಐವತ್ತೊಂದು ರನ್ ಗಳಿಸಿದರೆ ನಾಜರ್ ಮಹಮ್ಮದ್ ಇಪ್ಪತ್ತೇಳು ರನ್ ಗಳಿಸುತ್ತಾರೆ. ಇಷ್ಟು ಕಳಪೆ ಪ್ರದರ್ಶನ ತೋರಿಸೋದಕ್ಕೆ ಪಾಕ್ಗೆ ಅಪಾಯಕಾರಿಯಾಗಿ ಬೌಲಿಂಗ್ ಮಾಡಿದಂಥ ಭಾರತೀಯ ಯಶಸ್ವಿ ಬೌಲರ್ ಯಾರಪ್ಪ ಅಂತಂದರೆ ವಿನು ಮಂಕಡ್ ಅವರು. ಇವರು ಒಟ್ಟಾರೆ ನಲವತ್ತೇಳು ಓವರ್ ಬೌಲಿಂಗ್ ಮಾಡಿ ಇಪ್ಪತ್ತೇಳು ಮೇಡಿನ್ಗಳ ಜೊತೆಗೆ ಕೇವಲ ಐವತ್ತೆರಡು ರನ್ಗಳಿಗೆ ಎಂಟು ಮಹತ್ವದ ವಿಕೆಟ್ಗಳನ್ನ ಪಡ್ಕೊಂಡಿರ್ತಾರೆ. ಇನ್ನು ಗುಲಾಮ್ ಅಹಮದ್ ಅವರು ಐವತ್ತೊಂದು ರನ್ಗೆ ಒಂದು ವಿಕೆಟ್ ಪಡ್ಕೊಂಡು ಇಪ್ಪತ್ತೆರಡು ಪಾಯಿಂಟ್ ಮೂರು ಓವರ್ ಬೌಲಿಂಗ್ ಮಾಡಿ ಆರು ಮೇಡಿನ್ಗಳನ್ನ ಪಡೆದುಕೊಂಡು ವಿನೋ ಮಂಕಡ್ ಅವರಿಗೆ ಸಹಾಯ ಮಾಡಿರ್ತಾರೆ. ಇದ್ರ ಜೊತೆಗೆ ಫಾಲೋ ಆನ್ ಹೊಂದಿದ್ದಂಥ ಪಾಕಿಸ್ತಾನ ಎರಡನೇ ಇನ್ನಿಂಗ್ಸ್ ಆರಂಭಿಸಿ ಅದು ಎರಡನೇ ಇನ್ನಿಂಗ್ಸ್ನಲ್ಲೂ ಕಳಪೆ ಪ್ರದರ್ಶನವನ್ನು ಮುಂದುವರಿಸುತ್ತೆ. ಕೇವಲ ನೂರೈವತ್ತೆರಡು ರನ್ಗಳಿಗೆ ಹತ್ತು ವಿಕೆಟ್ಗಳಿಗೆ ಆಲ್ ಔಟ್ ಆಗೋಗುತ್ತೆ. ಒಟ್ಟಾರೆ ಐವತ್ತೆರಡು ಪಾಯಿಂಟ್ ಎರಡು ಓವರ್ಗಳನ್ನ ಎರಡನೇ ಇನ್ನಿಂಗ್ಸ್ನಲ್ಲಿ ಅದು ಎದುರಿಸಿರುತ್ತೆ. ಇನ್ನು ಪಾಕಿಸ್ತಾನದ ಪರ ಅಬ್ದುಲ್ ಕರ್ದಾರ್ ಅವರು ಅಜೇಯ ನಲವತ್ತ್ಮೂರು ರನ್ಗಳನ್ನ ಗಳಿಸಿ ಸ್ವಲ್ಪ ಪ್ರತಿರೋಧ ತೋರಿಸಿರ್ತಾರೆ. ಅವ್ರ ಜೊತೆಗೆ ಇಮ್ತಿಯಾಜ್ ಅಹಮದ್ ಅವರು ನಲವತ್ತೊಂದು ರನ್ಗಳನ್ನ ಗಳಿಸಿ ಅವ್ರಿಗೆ ನೆರವಾಗಿರ್ತಾರೆ. ಪಾಕಿಸ್ತಾನ ವಿರುದ್ಧ ಎರಡನೇ ಇನ್ನಿಂಗ್ಸ್ನಲ್ಲೂ ವಿನೋ ಮಂಕಡ್ ಅವರು ಇಪ್ಪತ್ತ ನಾಲ್ಕು ಪಾಯಿಂಟ್ ಎರಡು ಓವರ್ ಬೌಲಿಂಗ್ ಮಾಡಿ ಮೂರು ಮೇಡಿನ್ಗಳ ಸಹಿತ ಎಪ್ಪತ್ತೊಂಬತ್ತು ರನ್ಗೆ ಐದು ವಿಕೆಟ್ಗಳನ್ನ ಪಡೆದಿರ್ತಾರೆ. ಇನ್ನು ಗುಲಾಮ್ ಅಹಮದ್ ಅವರು ಏಳು ಮೇಡಿನ್ಗಳ ಜೊತೆಗೆ ಇಪ್ಪತ್ತ್ಮೂರು ಓವರ್ ಬೌಲಿಂಗ್ ಮಾಡಿ ಮೂವತ್ತೈದು ರನ್ಗೆ ನಾಲ್ಕು ವಿಕೆಟ್ಗಳನ್ನ ಪಡೆದು ಭಾರತದ ಪರ ಯಶಸ್ವಿ ಬೌಲರ್ಗಳಾಗಿ ಗುರುತಿಸ್ಕೊಳ್ತಾರೆ. ಇದ್ರ ಜೊತೆಗೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆದಂಥ ಮೊದಲ ಅಂತಾರಾಷ್ಟ್ರೀಯ ಟೆಸ್ಟ್ ಪಂದ್ಯಾವಳಿನಲ್ಲಿ ಭಾರತ ಇನ್ನಿಂಗ್ಸ್ ಮತ್ತು ಎಪ್ಪತ್ತು ರನ್ಗಳ ದೊಡ್ಡ ಜಯವನ್ನು ದಾಖಲಿಸುತ್ತೆ. ಈ ಪಂದ್ಯದಲ್ಲಿ ಭಾರತದ ಪರವಾಗಿ ಹೀರೋ ಆಗಿ ಮಂಕಡ್ ಅವರು ನಿಂತ್ಕೊಳ್ತಾರೆ. ಯಾಕೆಂದರೆ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡೂ ವಿಭಾಗದಲ್ಲಿ ಅತ್ಯುತ್ತಮವಾಗಿ ಆಕ್ರಮಣಕಾರಿಯಾಗಿ ಪ್ರದರ್ಶನ ನೀಡಿದ್ರಿಂದ. ಅವರು ಕೊನೆಯದಾಗಿ ಈ ಪಂದ್ಯದ ತೀರ್ಪುಗಾರರು ಅಂದರೆ ಅಂಪೈರ್ಗಳಾಗಿ ಬಿ ಜಿ ಮೊಹೋನಿ ಮತ್ತು ಎಂ ಜಿ ವಿಜಯ ಸಾರಥಿ ಅವರು ಪಂದ್ಯವನ್ನು ಯಶಸ್ವಿಯಾಗಿ ಅಂಪೈರಿಂಗ್ ಮಾಡಿ ಪಂದ್ಯದ ಯಶಸ್ಸಿಗೆ ಕಾರಣರಾಗಿರ್ತಾರೆ. ಇವಿಷ್ಟು ಭಾರತ ಪಾಕ್ ನಡುವಣ ಮೊದಲ ಅಂತಾರಾಷ್ಟ್ರೀಯ ಟೆಸ್ಟ್ ಪಂದ್ಯಾವಳಿಯ ಕುರಿತಾದ ಒಂದು ಸಣ್ಣ ವಿವರಣೆ ಕೊಡೋ ಪ್ರಯತ್ನ ಆಗಿತ್ತು. ಧನ್ಯವಾದಗಳು.